ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಆದಂತ ಬೆನ್ನಲ್ಲೇ ಹೋಟೆಲ್ನಲ್ಲೂ ಕೂಡ ಸಿಗುವಂತಹ ಕಾಫಿ, ಟೀ ಎಲ್ಲವೂ ಕೂಡ ಇನ್ನು ಮುಂದೆ ದುಬಾರಿ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹೋಟೆಲ್ನಲ್ಲಿ ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಕಾರಣ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆಯನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದು ಹಾಲಿನ ದರ ಏರಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತಿಂದ ದರ ಏರಿಕೆ ಜಾರಿಗೆ ಬರುತ್ತೆ ಅಂತೇಳಿ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ, ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆ ಮಾಡಿದ್ದೀವಿ, ಇವತ್ತಿನಿಂದಲೇ ದರ ಏರಿಕೆ ಜಾರಿಗೆ ಬರುತ್ತೆ ಅಂತೇಳಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ.
ಇಂದಿನಿಂದ ಟೀ ಕಾಫಿ ದರ ಏರಿಕೆ ಆಗಿದೆ ಒಂದರಿಂದ ಎರಡು ರೂಪಾಯಿ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆ ಈಗ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ರಾವ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತಿಂದ ಎಲ್ಲವೂ ದುಬಾರಿ, ಈಗ ಟೀ ಕಾಫಿ ಸಹ ದುಬಾರಿ ಆಗಿದೆ ಒಂದರಿಂದ ಎರಡು ರೂಪಾಯಿ. ಎಷ್ಟಾಗಿದೆ ಸರ್? ಎಲ್ಲ ಹೋಟ್ಲ್ಗಳು ಮಾಡಿದಾರ ಒಂದೆರಡು ರೂಪಾಯಿ, ಒಂದರಿಂದ ಎರಡು ರೂಪಾಯಿ ದರ?
ಕೆಲವೊಂದು ಹೋಟೆಲ್ಗಳಲ್ಲಿ ಒಂದು ತಿಂಗಳ ಹಿಂದೆನೆ ಕಾಫಿ ಪುಡಿ ಬೆಲೆ ಒನ್ ಟು ಡಬಲ್ ಆಗಿತ್ತು, ಆವಾಗಲೇ ಮಾಡಿದ್ದಾರೆ ಅವರು. ಈ ತಕ್ಷಣ ಈಗ ಮಾಡುವುದಿಲ್ಲ. ಆದರೂ ಕೆಲವೊಂದು ಹೋಟೆಲ್, ಬಹಳಷ್ಟು ಹೋಟೆಲ್ಗಳು ಹಾಲಿನ ಬೆಲೆ ಏರಿಕೆ ಆಗುತ್ತದೆ ಅನ್ನುವಂತ ಅಭಿಪ್ರಾಯದಲ್ಲಿ ಕಾದಿದ್ರು. ಈಗ ಅನಿವಾರ್ಯ ಕಾಫಿ ಪುಡಿ ಇತರ ಬೆಲೆಗಳ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ. ಆದ್ದರಿಂದ ಎರಡರಿಂದ ಮೂರು ರೂಪಾಯಿ ಸರ್ವೇ ಸಾಮಾನ್ಯ ಎಲ್ಲ ಎಲ್ಲ ಹೋಟೆಲ್ಗಳಲ್ಲಿ ಜಾಸ್ತಿ ಆಗ್ತದೆ.
ಸರ್, ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಆಗಿದೆ ಹಾಗಾದ್ರೆ. ಸರ್, ಈಗ ಈಗ ಮತ್ತೆ ಇಡ್ಲಿ ತಿಂಡಿ, ಯಾಕಂದ್ರೆ ಹಾಲು ಮೊಸರು ಬರುತ್ತೆ, ಮೊಸರಿಂದ ಬೆಣ್ಣೆ ಬರುತ್ತೆ, ಬೆಣ್ಣೆ ತುಪ್ಪ ಬರುತ್ತೆ, ತುಪ್ಪ ನೀವು ಇಡ್ಲಿಗೆ ಹಾಕ್ತೀರಿ, ದೋಸೆಗೆ ಹಾಕ್ತೀರಿ, ಅದು ಸಹ ರೇಟ್ ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು?
ಖಂಡಿತ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತುಪ್ಪ ಉಪಯೋಗಿಸ್ತಾ ಇದ್ದೇವೆ ನಾವು. ಪ್ರತಿ ದೋಸೆಗೂ ಇಡ್ಲಿಗೂ ಎಲ್ಲಾ ವಸ್ತುಗಳಿಗೂ ಖಾರ ಬಾತು ಕೇಸರಿ ಬಾತಿಗೆ ತುಪ್ಪವನ್ನೇ ಹಾಕ್ತಿದ್ದೇವೆ. ಆದರೆ ಇಲ್ಲಿವರೆಗೆ ಆ ಇತರ ಹಾಲಿನ ಇತರ ಉತ್ಪನ್ನಗಳಿಗೆ ಬೆಲೆ ಏರಿಸಲಿಲ್ಲ ಅವರು. ಹಾಲು ಮತ್ತೆ ಮೊಸರಿಗೆ ಮಾತ್ರ ಏರಿಸಿರ್ತಾರೆ. ಆ ಕಾರಣದಿಂದ ಸಂತೋಷದಿಂದ ಈಗ ತಿಂಡಿ ಬೆಲೆ ಏರಿಸೋದಿಲ್ಲ, ಕಾಫಿ ಟೀ ಮಾತ್ರ ಬೆಲೆ ಏರ್ತದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಹೀಗಿದ್ದರೂ ನಾವು ಎಲ್ಲಾ ಹೋಟೆಲ್ಗಳಲ್ಲಿ ನಂದಿನಿ ಹಾಲನ್ನೇ ಉಪಯೋಗಿಸ್ತೇವೆ. ಯಾಕಂದ್ರೆ ಅದು ನಮ್ಮ ಹೆಮ್ಮೆ ಹಾಲು. ಹಾಗೂ ಈ ನಂದಿನಿ ಹಾಲು ದೇಶದಲ್ಲೇ ಅತಿ ಕಡಿಮೆ ಬೆಲೆಗೆ ಸಿಗುವಂತಹ ಹಾಲು. ಅಲ್ಲದೆ ನಾಲ್ಕು ರೂಪಾಯಿ ಡೈರೆಕ್ಟ್ ರೈತರಿಗೆ ಹೋಗ್ತಾ ಇದೆ. ಇದನ್ನ ಸ್ವಾಗತಿಸ್ತೇವೆ. ಎಲ್ಲಾ ಹೋಟೆಲ್ನಲ್ಲಿಯೂ ನಂದಿನಿ ಹಾಲನ್ನೇ ಮುಂದಿನ ದಿನಗಳಲ್ಲಿ ಉಪಯೋಗಿಸಬೇಕು ಅಂತ ಈಗಾಗಲೇ ತಿಳಿಸಿದ್ದೇವೆ.
ಸರ್, ಈಗ ಒಂದು ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, Republic Kannada, ಬೆಂಗಳೂರು.
ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಆದಂತ ಬೆನ್ನಲ್ಲೇ ಹೋಟೆಲ್ನಲ್ಲೂ ಕೂಡ ಸಿಗುವಂತಹ ಕಾಫಿ, ಟೀ ಎಲ್ಲವೂ ಕೂಡ ಇನ್ನು ಮುಂದೆ ದುಬಾರಿ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹೋಟೆಲ್ನಲ್ಲಿ ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಕಾರಣ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆಯನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದು ಹಾಲಿನ ದರ ಏರಿಕೆ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತಿಂದ ದರ ಏರಿಕೆ ಜಾರಿಗೆ ಬರುತ್ತೆ ಅಂತೇಳಿ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆ ಮಾಡಿದ್ದೀವಿ, ಇವತ್ತಿನಿಂದಲೇ ದರ ಏರಿಕೆ ಜಾರಿಗೆ ಬರುತ್ತೆ ಅಂತ ಹೇಳಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ.
ಇಂದಿನಿಂದ ಟೀ ಕಾಫಿ ದರ ಏರಿಕೆ ಆಗಿದೆ ಒಂದರಿಂದ ಎರಡು ರೂಪಾಯಿ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆ ಈಗ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ರಾವ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತಿಂದ ಎಲ್ಲವೂ ದುಬಾರಿ, ಈಗ ಟೀ ಕಾಫಿ ಸಹ ದುಬಾರಿ ಆಗಿದೆ ಒಂದರಿಂದ ಎರಡು ರೂಪಾಯಿ. ಎಷ್ಟಾಗಿದೆ ಸರ್? ಎಲ್ಲ ಹೋಟ್ಲ್ಗಳು ಮಾಡಿದಾರ ಒಂದೆರಡು ರೂಪಾಯಿ, ಒಂದರಿಂದ ಎರಡು ರೂಪಾಯಿ ದರ?
ಕೆಲವೊಂದು ಹೋಟೆಲ್ಗಳಲ್ಲಿ ಒಂದು ತಿಂಗಳ ಹಿಂದೆನೆ ಕಾಫಿ ಪುಡಿ ಬೆಲೆ ಒನ್ ಟು ಡಬಲ್ ಆಗಿತ್ತು, ಆವಾಗಲೇ ಮಾಡಿದ್ದಾರೆ ಅವರು. ಈ ತಕ್ಷಣ ಈಗ ಮಾಡುವುದಿಲ್ಲ. ಆದರೂ ಕೆಲವೊಂದು ಹೋಟೆಲ್, ಬಹಳಷ್ಟು ಹೋಟೆಲ್ಗಳು ಹಾಲಿನ ಬೆಲೆ ಆಗುತ್ತದೆ ಅನ್ನುವಂತ ಅಭಿಪ್ರಾಯದಲ್ಲಿ ಕಾದಿದ್ರು. ಈಗ ಅನಿವಾರ್ಯ ಕಾಫಿ ಪುಡಿ ಇತರ ಬೆಲೆಗಳ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ. ಆದುದರಿಂದ ಎರಡರಿಂದ ಮೂರು ರೂಪಾಯಿ ಸರ್ವೇ ಸಾಮಾನ್ಯ ಎಲ್ಲ ಎಲ್ಲ ಹೋಟೆಲ್ಗಳಲ್ಲಿ ಜಾಸ್ತಿ ಆಗ್ತದೆ.
ಸರ್, ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಆಗಿದೆ ಹಾಗಾದ್ರೆ. ಸರ್, ಈಗ ಈಗ ಮತ್ತೆ ಇಡ್ಲಿ ತಿಂಡಿ, ಯಾಕಂದ್ರೆ ಹಾಲು ಮೊಸರು ಬರುತ್ತೆ, ಮೊಸರಿಂದ ಬೆಣ್ಣೆ ಬರುತ್ತೆ, ಬೆಣ್ಣೆ ತುಪ್ಪ ಬರುತ್ತೆ, ತುಪ್ಪ ನೀವು ಇಡ್ಲಿಗೆ ಹಾಕ್ತೀರಿ, ದೋಸೆಗೆ ಹಾಕ್ತೀರಿ, ಅದು ಸಹ ರೇಟ್ ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು?
ಖಂಡಿತ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತುಪ್ಪ ಉಪಯೋಗಿಸ್ತಾ ಇದ್ದೇವೆ ನಾವು. ಪ್ರತಿ ದೋಸೆಗೂ ಇಡ್ಲಿಗೂ ಎಲ್ಲಾ ವಸ್ತುಗಳಿಗೂ ಖಾರ ಬಾತು, ಕೇಸರಿ ಬಾತಿಗೆ ತುಪ್ಪವನ್ನೇ ಹಾಕ್ತಿದ್ದೇವೆ. ಆದರೆ ಇಲ್ಲಿವರೆಗೆ ಆ ಇತರ ಹಾಲಿನ ಇತರ ಉತ್ಪನ್ನಗಳಿಗೆ ಬೆಲೆ ಏರಿಸಲಿಲ್ಲ ಅವರು. ಹಾಲು ಮತ್ತೆ ಮೊಸರಿಗೆ ಮಾತ್ರ ಏರಿಸಿರ್ತಾರೆ. ಆ ಕಾರಣದಿಂದ ಸಂತೋಷದಿಂದ ಈಗ ತಿಂಡಿ ಬೆಲೆ ಏರಿಸುವುದಿಲ್ಲ, ಕಾಫಿ ಟೀ ಮಾತ್ರ ಬೆಲೆ ಏರ್ತದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಹೀಗಿದ್ದರೂ ನಾವು ಎಲ್ಲಾ ಹೋಟೆಲ್ಗಳಲ್ಲಿ ನಂದಿನಿ ಹಾಲನ್ನೇ ಉಪಯೋಗಿಸ್ತೇವೆ. ಯಾಕಂದ್ರೆ ಅದು ನಮ್ಮ ಹೆಮ್ಮೆ ಹಾಲು. ಹಾಗೂ ಈ ನಂದಿನಿ ಹಾಲು ದೇಶದಲ್ಲೇ ಅತಿ ಕಡಿಮೆ ಬೆಲೆಗೆ ಸಿಗುವಂತಹ ಹಾಲು. ಅಲ್ಲದೆ ನಾಲ್ಕು ರೂಪಾಯಿ ಡೈರೆಕ್ಟ್ ರೈತರಿಗೆ ಹೋಗ್ತಾ ಇದೆ. ಇದನ್ನ ಸ್ವಾಗತಿಸ್ತೇವೆ. ಎಲ್ಲಾ ಹೋಟೆಲ್ನಲ್ಲಿಯೂ ನಂದಿನಿ ಹಾಲನ್ನೇ ಮುಂದಿನ ದಿನಗಳಲ್ಲಿ ಉಪಯೋಗಿಸಬೇಕು ಅಂತ ಈಗಾಗಲೇ ತಿಳಿಸಿದ್ದೇವೆ.
ಸರ್, ಈಗ ಒಂದು ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, Republic Kannada, ಬೆಂಗಳೂರು.
ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಆದಂತ ಬೆನ್ನಲ್ಲೇ ಹೋಟೆಲ್ನಲ್ಲೂ ಕೂಡ ಸಿಗುವಂತಹ ಕಾಫಿ, ಟೀ ಎಲ್ಲವೂ ಕೂಡ ಇನ್ನು ಮುಂದೆ ದುಬಾರಿ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹೋಟೆಲ್ನಲ್ಲಿ ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಕಾರಣ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆಯನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದು ಹಾಲಿನ ದರ ಏರಿಕೆ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತಿಂದ ದರ ಏರಿಕೆ ಜಾರಿಗೆ ಬರುತ್ತೆ ಅಂತೇಳಿ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆ ಮಾಡಿದ್ದೀವಿ, ಇವತ್ತಿನಿಂದಲೇ ದರ ಏರಿಕೆ ಜಾರಿಗೆ ಬರುತ್ತೆ ಅಂತ ಹೇಳಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ.
ಇಂದಿನಿಂದ ಟೀ ಕಾಫಿ ದರ ಏರಿಕೆ ಆಗಿದೆ ಒಂದರಿಂದ ಎರಡು ರೂಪಾಯಿ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆ ಈಗ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ರಾವ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತಿಂದ ಎಲ್ಲವೂ ದುಬಾರಿ, ಈಗ ಟೀ ಕಾಫಿ ಸಹ ದುಬಾರಿ ಆಗಿದೆ, ಒಂದರಿಂದ ಎರಡು ರೂಪಾಯಿ. ಎಷ್ಟಾಗಿದೆ ಸರ್? ಎಲ್ಲ ಹೋಟ್ಲ್ಗಳು ಮಾಡಿದಾರ ಒಂದೆರಡು ರೂಪಾಯಿ, ಒಂದರಿಂದ ಎರಡು ರೂಪಾಯಿ ದರ?
ಕೆಲವೊಂದು ಹೋಟೆಲ್ಗಳಲ್ಲಿ ಒಂದು ತಿಂಗಳ ಹಿಂದೆನೆ ಕಾಫಿ ಪುಡಿ ಬೆಲೆ ಒನ್ ಟು ಡಬಲ್ ಆಗಿತ್ತು, ಆವಾಗಲೇ ಮಾಡಿದ್ದಾರೆ ಅವರು. ಈ ತಕ್ಷಣ ಈಗ ಮಾಡುವುದಿಲ್ಲ. ಆದರೂ ಕೆಲವೊಂದು ಹೋಟೆಲ್, ಬಹಳಷ್ಟು ಹೋಟೆಲ್ಗಳು ಹಾಲಿನ ಬೆಲೆ ಏರಿಕೆ ಆಗುತ್ತದೆ ಅನ್ನುವಂತ ಅಭಿಪ್ರಾಯದಲ್ಲಿ ಕಾದಿದ್ರು. ಈಗ ಅನಿವಾರ್ಯ ಕಾಫಿ ಪುಡಿ ಇತರ ಬೆಲೆಗಳ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ. ಆದುದರಿಂದ ಎರಡರಿಂದ ಮೂರು ರೂಪಾಯಿ ಸರ್ವೇ ಸಾಮಾನ್ಯ ಎಲ್ಲ ಎಲ್ಲ ಹೋಟೆಲ್ಗಳಲ್ಲಿ ಜಾಸ್ತಿ ಆಗ್ತದೆ.
ಸರ್, ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಆಗಿದೆ ಹಾಗಾದ್ರೆ. ಸರ್, ಈಗ ಈಗ ಮತ್ತೆ ಇಡ್ಲಿ ತಿಂಡಿ, ಯಾಕಂದ್ರೆ ಹಾಲು ಮೊಸರು ಬರುತ್ತೆ, ಮೊಸರಿಂದ ಬೆಣ್ಣೆ ಬರುತ್ತೆ, ಬೆಣ್ಣೆ ತುಪ್ಪ ಬರುತ್ತೆ, ತುಪ್ಪ ನೀವು ಇಡ್ಲಿಗೆ ಹಾಕ್ತೀರಿ, ದೋಸೆಗೆ ಹಾಕ್ತೀರಿ, ಅದು ಸಹ ರೇಟ್ ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು?
ಖಂಡಿತ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತುಪ್ಪ ಉಪಯೋಗಿಸ್ತಾ ಇದ್ದೇವೆ ನಾವು. ಪ್ರತಿ ದೋಸೆಗೂ ಇಡ್ಲಿಗೂ ಎಲ್ಲಾ ವಸ್ತುಗಳಿಗೂ ಖಾರ ಬಾತು, ಕೇಸರಿ ಬಾತಿಗೆ ತುಪ್ಪವನ್ನೇ ಹಾಕ್ತಿದ್ದೇವೆ. ಆದರೆ ಇಲ್ಲಿವರೆಗೆ ಆ ಇತರ ಹಾಲಿನ ಇತರ ಉತ್ಪನ್ನಗಳಿಗೆ ಬೆಲೆ ಏರಿಸಲಿಲ್ಲ ಅವರು. ಹಾಲು ಮತ್ತೆ ಮೊಸರಿಗೆ ಮಾತ್ರ ಏರಿಸಿರ್ತಾರೆ. ಆ ಕಾರಣದಿಂದ ಸಂತೋಷದಿಂದ ಈಗ ತಿಂಡಿ ಬೆಲೆ ಏರಿಸುವುದಿಲ್ಲ, ಕಾಫಿ ಟೀ ಮಾತ್ರ ಬೆಲೆ ಏರ್ತದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಹೀಗಿದ್ದರೂ ನಾವು ಎಲ್ಲಾ ಹೋಟೆಲ್ಗಳಲ್ಲಿ ನಂದಿನಿ ಹಾಲನ್ನೇ ಉಪಯೋಗಿಸ್ತೇವೆ. ಯಾಕಂದ್ರೆ ಅದು ನಮ್ಮ ಹೆಮ್ಮೆ ಹಾಲು. ಹಾಗೂ ಈ ನಂದಿನಿ ಹಾಲು ದೇಶದಲ್ಲೇ ಅತಿ ಕಡಿಮೆ ಬೆಲೆಗೆ ಸಿಗುವಂತಹ ಹಾಲು. ಅಲ್ಲದೆ ನಾಲ್ಕು ರೂಪಾಯಿ ಡೈರೆಕ್ಟ್ ರೈತರಿಗೆ ಹೋಗ್ತಾ ಇದೆ. ಇದನ್ನ ಸ್ವಾಗತಿಸ್ತೇವೆ. ಎಲ್ಲಾ ಹೋಟೆಲ್ನಲ್ಲೂ ನಂದಿನಿ ಹಾಲನ್ನೇ ಮುಂದಿನ ದಿನಗಳಲ್ಲಿ ಉಪಯೋಗಿಸಬೇಕು ಅಂತ ಈಗಾಗಲೇ ತಿಳಿಸಿದ್ದೇವೆ.
ಸರ್, ಈಗ ಒಂದು ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, Republic Kannada, ಬೆಂಗಳೂರು.
ರಾಜ್ಯದಲ್ಲಿ ಹಾಲಿನ ದರ ಏರಿಕೆ ಆದಂತ ಬೆನ್ನಲ್ಲೇ ಹೋಟೆಲ್ನಲ್ಲೂ ಕೂಡ ಸಿಗುವಂತಹ ಕಾಫಿ, ಟೀ ಎಲ್ಲವೂ ಕೂಡ ಇನ್ನು ಮುಂದೆ ದುಬಾರಿ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹೋಟೆಲ್ನಲ್ಲಿ ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ. ಕಾರಣ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆಯನ್ನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದು ಹಾಲಿನ ದರ ಏರಿಕೆ ಆಗಿರುವಂತ ಹಿನ್ನೆಲೆಯಲ್ಲಿ ಇವತ್ತಿಂದ ದರ ಏರಿಕೆ ಜಾರಿಗೆ ಬರುತ್ತೆ ಅಂತೇಳಿ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಫಿ, ಟೀ, ತಿಂಡಿ ಎಲ್ಲವೂ ದುಬಾರಿ, ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ದರ ಏರಿಕೆ ಮಾಡಿದ್ದೀವಿ, ಇವತ್ತಿನಿಂದಲೇ ದರ ಏರಿಕೆ ಜಾರಿಗೆ ಬರುತ್ತೆ ಅಂತ ಹೇಳಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ.
ಇಂದಿನಿಂದ ಟೀ ಕಾಫಿ ದರ ಏರಿಕೆ ಆಗಿದೆ ಒಂದರಿಂದ ಎರಡು ರೂಪಾಯಿ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆ ಈಗ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷರಾದ ಪಿ ಸಿ ರಾವ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇವತ್ತಿಂದ ಎಲ್ಲವೂ ದುಬಾರಿ. ಈಗ ಟೀ ಕಾಫಿ ಸಹ ದುಬಾರಿ ಆಗಿದೆ, ಒಂದರಿಂದ ಎರಡು ರೂಪಾಯಿ. ಎಷ್ಟಾಗಿದೆ ಸರ್? ಎಲ್ಲ ಹೋಟ್ಲ್ಗಳು ಮಾಡಿದಾರ ಒಂದೆರಡು ರೂಪಾಯಿ, ಒಂದರಿಂದ ಎರಡು ರೂಪಾಯಿ ದರ?
ಕೆಲವೊಂದು ಹೋಟೆಲ್ಗಳಲ್ಲಿ ಒಂದು ತಿಂಗಳ ಹಿಂದೆನೆ ಕಾಫಿ ಪುಡಿ ಬೆಲೆ ಒನ್ ಟು ಡಬಲ್ ಆಗಿತ್ತು, ಆವಾಗಲೇ ಮಾಡಿದ್ದಾರೆ ಅವರು. ಈ ತಕ್ಷಣ ಈಗ ಮಾಡುವುದಿಲ್ಲ. ಆದರೂ ಕೆಲವೊಂದು ಹೋಟೆಲ್, ಬಹಳಷ್ಟು ಹೋಟೆಲ್ಗಳು ಹಾಲಿನ ಬೆಲೆ ಏರಿಕೆ ಆಗುತ್ತದೆ ಅನ್ನುವಂತ ಅಭಿಪ್ರಾಯದಲ್ಲಿ ಕಾದಿದ್ರು. ಈಗ ಅನಿವಾರ್ಯ ಕಾಫಿ ಪುಡಿ ಇತರ ಬೆಲೆಗಳ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ. ಆದುದರಿಂದ ಎರಡರಿಂದ ಮೂರು ರೂಪಾಯಿ ಸರ್ವೇ ಸಾಮಾನ್ಯ ಎಲ್ಲ ಎಲ್ಲ ಹೋಟೆಲ್ಗಳಲ್ಲಿ ಜಾಸ್ತಿ ಆಗ್ತದೆ.
ಸರ್, ಎರಡರಿಂದ ಮೂರು ರೂಪಾಯಿ ಜಾಸ್ತಿ ಆಗಿದೆ ಹಾಗಾದ್ರೆ. ಸರ್, ಈಗ ಈಗ ಮತ್ತೆ ಇಡ್ಲಿ ತಿಂಡಿ, ಯಾಕಂದ್ರೆ ಹಾಲು ಮೊಸರು ಬರುತ್ತೆ, ಮೊಸರಿಂದ ಬೆಣ್ಣೆ ಬರುತ್ತೆ, ಬೆಣ್ಣೆಯಿಂದ ತುಪ್ಪ ಬರುತ್ತೆ, ತುಪ್ಪ ನೀವು ಇಡ್ಲಿಗೆ ಹಾಕ್ತೀರಿ, ದೋಸೆಗೆ ಹಾಕ್ತೀರಿ, ಅದು ಸಹ ರೇಟ್ ಜಾಸ್ತಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು?
ಖಂಡಿತ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತುಪ್ಪ ಉಪಯೋಗಿಸ್ತಾ ಇದ್ದೇವೆ ನಾವು. ಪ್ರತಿ ದೋಸೆಗೂ ಇಡ್ಲಿಗೂ ಎಲ್ಲಾ ವಸ್ತುಗಳಿಗೂ ಖಾರ ಬಾತು, ಕೇಸರಿ ಬಾತಿಗೆ ತುಪ್ಪವನ್ನೇ ಹಾಕ್ತಿದ್ದೇವೆ. ಆದರೆ ಇಲ್ಲಿವರೆಗೆ ಆ ಇತರ ಹಾಲಿನ ಇತರ ಉತ್ಪನ್ನಗಳಿಗೆ ಬೆಲೆ ಏರಿಸಲಿಲ್ಲ ಅವರು. ಹಾಲು ಮತ್ತೆ ಮೊಸರಿಗೆ ಮಾತ್ರ ಏರಿಸಿರ್ತಾರೆ. ಆ ಕಾರಣದಿಂದ ಸಂತೋಷದಿಂದ ಈಗ ತಿಂಡಿ ಬೆಲೆ ಏರಿಸುವುದಿಲ್ಲ. ಕಾಫಿ ಟೀ ಮಾತ್ರ ಬೆಲೆ ಏರ್ತದೆ. ಮುಂದಿನ ದಿನಗಳಲ್ಲಿ ನೋಡೋಣ. ಹೀಗಿದ್ದರೂ ನಾವು ಎಲ್ಲಾ ಹೋಟೆಲ್ಗಳಲ್ಲಿ ನಂದಿನಿ ಹಾಲನ್ನೇ ಉಪಯೋಗಿಸ್ತೇವೆ. ಯಾಕಂದ್ರೆ ಅದು ನಮ್ಮ ಹೆಮ್ಮೆ ಹಾಲು. ಹಾಗೂ ಈ ನಂದಿನಿ ಹಾಲು ದೇಶದಲ್ಲೇ ಅತಿ ಕಡಿಮೆ ಬೆಲೆಗೆ ಸಿಗುವಂತಹ ಹಾಲು. ಅಲ್ಲದೆ ನಾಲ್ಕು ರೂಪಾಯಿ ಡೈರೆಕ್ಟ್ ರೈತರಿಗೆ ಹೋಗ್ತಾ ಇದೆ. ಇದನ್ನ ಸ್ವಾಗತಿಸ್ತೇವೆ. ಎಲ್ಲಾ ಹೋಟೆಲ್ನಲ್ಲಿಯೂ ನಂದಿನಿ ಹಾಲನ್ನೇ ಮುಂದಿನ ದಿನಗಳಲ್ಲಿ ಉಪಯೋಗಿಸಬೇಕು ಅಂತ ಈಗಾಗಲೇ ತಿಳಿಸಿದ್ದೇವೆ.
ಸರ್, ಈಗ ಒಂದು ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ, Republic Kannada, ಬೆಂಗಳೂರು.